ಸರ್, ನಿನ್ನೆ ಕಳ್ತನ ಆಗೈತೆ ಅಂತ ಹೇಳಿ ಸಾಮಾಜಿಕ ಜಾಲತಾಣದಾಗ ಒಂದು ಸುದ್ದಿ ಹರಡಾಡ್ತಿದ್ರು ಸರ್. ಅದ್ರ ಬಗ್ಗೆ ಸರ್ ಏನ್ ಹೇಳ್ತೀರಿ ತಾವು?
ಅದು ಸುದ್ದಿ ನಿಜ ಇದೆ ರೀ.
ಹಾ.
ನಿನ್ನೆ ಮಧ್ಯಾಹ್ನ 3 ಗಂಟೆ ಸುಮಾರ್ಗ ಒಬ್ಬ ವ್ಯಕ್ತಿ, ಅನಾಮಿಕ ವ್ಯಕ್ತಿ ಬಂದ ನಮ್ಮ ಅಂಗಡಿ ಒಳಗೆ ಆಸ್ ಎ ಕಸ್ಟಮರ್, ಅಂದ್ರೆ ಒಬ್ಬ ಗಿರಾಕಿ ಥರ ಬಂದ ಕೆಲವೊಂದಿಷ್ಟು ಸಾಮಾನುಗಳ ರೇಟ್ ಕೇಳಿದ ನಮ್ಮ ಹುಡುಗರಿಗೆ.
ಹ್ಮ್. ಹ್ಮ್.
ಆ ಟೈಮ್ನಾಗ ನಾವು ಎಲ್ಲರೂ ಇಲ್ಲೇ ಇದ್ದು ಹೊರಗಡೆ ನಮ್ಮದೇ ಆದಂಥ ಒಂದು ಲಾರಿ ಅನ್ಲೋಡ್ ಮಾಡ್ತಾ ಇದ್ವಿ ರೀ.
ಹ್ಮ್.
ಆ ಲಾರಿ ಅನ್ಲೋಡ್ ಮಾಡೋ ಟೈಮ್ನಾಗ ನಾವು ಯಾರೂ ಅವ್ನ ಕಡೆ ಹೆಚ್ಚಿಗೆ ಗಮನ ಕೊಡಲಿಲ್ಲ. ಅಂದ್ರೆ ಆಸ್ ಎ ಕಸ್ಟಮರ್ ಅವ್ನ ಸಾಮಾನು ನೋಡ್ತಾ ಇದ್ದಾನೆ, ನಾವು ಸುಮ್ಮನೆ ಆದವು ರೀ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಒಂದು 10-15 ನಿಮಿಷ ಅವ ಏನೋ ತಿರುಗಾಡಿ ಒಂದು ಸಾಮಾನು ನೋಡಿ ಒಂದು 5-10 ನಿಮಿಷ ಅವ್ನು ಹೊರಗಡೆ ಹೋಗಿದಾರೆ ರೀ.
ಹ್ಮ್.
ಅವ್ನು ಹೋದ ತಕ್ಷಣ ಮತ್ತೊಂದು ಗಿರಾಕಿ ಬಂದಿತ್ತು ರೀ. ಆ ಗಿರಾಕಿ ಜೋಡಿ ನಾವು ವ್ಯಾಪಾರ ಮಾಡಿದ್ವು.
ಹ್ಮ್. ಹ್ಮ್.
ಆ ವ್ಯಾಪಾರ ಮಾಡಿದ ರೊಕ್ಕ ನಾವು ಗಲ್ಲಾ ಪೆಟ್ಟಿಗೆ ಇಡಾಕ ಗಲ್ಲಾ ಪೆಟ್ಟಿಗೆ ತೆಗೆದು ನೋಡ್ರೆ ನಮ್ಮ ಗಲ್ಲಾ ಪೆಟ್ಟಿಗೆ ಖಾಲಿ ಆಗಿತ್ತು ರೀ. ಅಲ್ಲಿ ರೊಕ್ಕ ಎಲ್ಲ ಖಾಲಿ ಮಾಡಿದ್ದವ.
ಸರ್, ಇವಾಗ ಆ ವ್ಯಕ್ತಿ ಬರ್ಬೇಕಾದ್ರೆ ತಾವೆಲ್ಲ ಇಲ್ಲೇ ಇದ್ರಂತ ಹೇಳ್ತಾ ಇದ್ರ. ಆ ವ್ಯಕ್ತಿನ ಏನಾದ್ರು ತಾವು ಏನ್ ಬೇಕಂತ ಕೇಳಿದ್ರ ಅಥವಾ ಅವನೇನಾದ್ರೂ ಹೇಳಿದ್ನಾ?
ನಾನು ಕೇಳಿಲ್ರಿ, ನಾನು ಕೇಳಿಲ್ಲ. ನಮ್ಮಲ್ಲಿ ಇಲ್ಲಿ ಹುಡುಗರು ಇದ್ದದ್ದು ಹುಡುಗರಿಗೆ ಅವನ ನಮ್ಮ ಕೆಲಸಗಾರಗ ಟೈಮ್ ಕೇಳಿದ ರೀ.
ಕೆಲಸಗಾರರು. ಹಾ. ಹಾ.
ಆಮೇಲೆ ಒಂದಿಷ್ಟು ಒಂದು ವಿಂಡೋದ ರೇಟು ಕೇಳಿದ, ಅಲ್ಲಿ ಮೆಟಲ್ ವಿಂಡೋದು ಅದ್ರ ರೇಟು ಕೇಳಿದ ರೀ.
ಓಕೆ. ಹ್ಮ್.
ನಮ್ಮ ಹತ್ರ ನನ್ನ ಜೊತೆ ಏನೂ ಮಾತಾಡಿಲ್ಲ ಆ ವ್ಯಕ್ತಿ.
ಹ್ಮ್. ತಮ್ಮ ಜೋಡಿ ಏನೂ ಮಾತಾಡಿಲ್ಲ.
ಇಲ್ಲ.
ಸೊ ಇವಾಗ ತಾವು ಬಂದ್ರ ಮತ್ತೊಂದು ಕಸ್ಟಮರ್ ಬಂತು, ಬಿಲ್ ಮಾಡಕ್ಕೆ ತಾವು ಬಂದಿದ್ರಿ. ಅವಾಗ ತಮಗೆ ಎಷ್ಟು ಇಲ್ಲಿ ದುಡ್ಡು ಕಳ್ತನ ಆಗಿದೆ ಅಥವಾ ಮತ್ತೇನಾದ್ರೂ ಮಟೀರಿಯಲ್ ಹೋಗಿದೆ ಅದೇನಾದ್ರೂ?
ಏನು ಯಾವುದೂ ಮಟೀರಿಯಲ್ ಏನು ಹೋಗಿಲ್ರಿ.
ಹಾ.
ನಾನು ಬಂದು ನೋಡಿದಾಗ ಆ ಗಿರಾಕಿ ಜೊತೆ ವ್ಯಾಪಾರ ಮಾಡಿ ಒಂದು ಚೀಲ ಸಿಮೆಂಟ್ ಆಗಿ ಮತ್ತೊಂದು ಗಿರಾಕಿ ಕೊಟ್ಟೆ.
ಹ್ಮ್.
ಆ ಸಿಮೆಂಟ್ದ ಎರಡು ಎಂಬತ್ತು, ನಾನು 280 ರೂಪಾಯಿ ಗಲ್ಲೆ ಪೆಟ್ಟಿಗೆ ಹೋಗಿ ಇಡುವಾಗ ನನ್ನ ಗಲ್ಲಾ ಪೆಟ್ಟಿಗೆ ತೆಗೆದು ನೋಡ್ರೆ ಅಲ್ಲಿ ಏನೂ ದುಡ್ಡೇ ಇರಲಿಲ್ಲ.
ಓಕೆ.
ನಾ ಬೆಳಗಿಂದ ವ್ಯಾಪಾರ ಮಾಡಿದ ದುಡ್ಡು, ಆಮೇಲೆ ನಂದೊಂದಿಷ್ಟು ಬಾಕಿ ಹಣ ಬರ್ತಾ ಇದ್ದು, ಅವು ದುಡ್ಡೆಲ್ಲ ಅಲ್ಲೇ ಗಲ್ಲಾ ಪೆಟ್ಟಿಗೆ ಒಳಗಿತ್ತು.
ಹ್ಮ್.
ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿಗೆ ದುಡ್ಡಿತ್ತು. ಅದರ approximate 197 is 100%.
Okay.
Otherwise ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ನಾನು ಕನ್ಫರ್ಮೇಷನ್ ಮಾಡಿ ನೋಡಿ ಹೇಳಬೇಕಾಗತ್ತೆ ರೀ.
ಹಾಂ.
197 is 100%.
ಹಾಂ ಹಾಂ 1,97,000, 97,000.
1,97,000 ರೀ.
ಓಕೆ, ತಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ರಾ?
ಹಾಂ, ಮಾಡಿದ್ದೇನೆ ಸರ್. ನಿನ್ನ ರಾತ್ರಿ ನಾವು ಪೊಲೀಸರಿಗೆ ಆದ ತಕ್ಷಣ ಇನ್ಸಿಡೆಂಟ್ ಆದ ಒಂದು ಅರ್ಧ ಗಂಟೆ ನಾವೆಲ್ಲ ಹುಡ್ಕಾಡಿದ್ವಿ ರೀ.
ಓಕೆ.
ನಮ್ಗೆ ಸಿಗ್ಲಿಲ್ಲ ಅಂತಲೇ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ FIR ಮಾಡಿಸಿದೇನೆ ರೀ.
ಹ್ಮ್.
ಅವ್ರು ಇವಾಗ ಪಂಚನಾಮಕ್ಕೂ ಬರ್ತಾನೆ ಅಂತ ಹೇಳಿದಾರೆ.
ಬರ್ತೇನೆ ಅಂತ ಹೇಳಿದ್ದಾರೆ. ಓಕೆ, ತಮ್ಮ ಹೆಸರು?
ಸುಶೀಲ್ ಶೆಟ್ಟಿ ಅಂತೇಳಿ, ರಾಯಬಾಗ್ railway station ರೀ.
ಹಾಂ. Okay, thank you sir.